ನಮಸ್ಕಾರ ಸ್ನೇಹಿತರೆ, ಅವಮಾನಗಳು, ಹ್ಯುಮಿಲಿಯೇಷನ್ ಅಥವಾ ಡಿಸ್ಗ್ರೇಸ್ಮೆಂಟ್ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಆಗ್ತಾನೆ ಇರುತ್ತೆ. ಬಹುಶಃ ಯಾವೊಬ್ಬ ಮನುಷ್ಯನಿಗೂ ಅವಮಾನನೇ ಆಗಿಲ್ಲ ಅನ್ನೋ ರೀತಿಯೆಲ್ಲ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ಅವಮಾನ ಆಗುತ್ತೆ. ಬಟ್ ಈ ಅವಮಾನಗಳನ್ನ ಯಾವ ರೀತಿ ನಾವು ನೋಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವಮಾನಗಳಲ್ಲಿ ಪ್ರಮುಖವಾಗಿ ಎರಡು ತರದ ಅವಮಾನ ಇರುತ್ತೆ. ಒಂದು, ನಮ್ಗೆ ಯಾವುದೋ ಒಂದು ವಿಷಯದ ಬಗ್ಗೆ ಜ್ಞಾನ ಕಡಿಮೆ ಇರುತ್ತೆ, ಎಲ್ಲೋ ಒಂದ್ ಕಡೆ ಎಡವಟ್ಟು ಮಾಡ್ಕೊಂಡ್ಬಿಡ್ತೀವಿ, ಆಗ ಆಗುವಂತಹ ಅವಮಾನ ಒಂದ್ ಕಡೆ ಆದ್ರೆ, ಇನ್ನೊಂದು ರೀತಿಯ ಅವಮಾನ ಇದೆ, ಅದು ಬೇರೊಬ್ಬರ ಇನ್ಎಫಿಷಿಯನ್ಸಿಂದ ಆಗುವಂತಹ ಅವಮಾನ. ಅಂದ್ರೆ ಅವರು ನಮ್ಮನ್ನ ಅಂಡರ್ ಎಸ್ಟಿಮೇಟ್ ಮಾಡಿರ್ತಾರೆ, ಸೊ ನಮ್ಮನ್ನ ಕೆಳಗೆ ಹಾಕಬೇಕು ಅಂತಾನೆ ನಮ್ಮ ಪೊಟೆನ್ಷಿಯಲ್ ಬಗ್ಗೆ ಗೊತ್ತಿದ್ರು ಕೂಡ ಅವಮಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಎರಡೂ ರೀತಿಯ ಅವಮಾನಗಳು ಕೂಡ ಬಹಳ ಇಂಪಾರ್ಟೆಂಟ್ ಏನೆ. ಮೊದಲನೇ ರೀತಿಯ ಅವಮಾನದಿಂದ ನಾವು ಇನ್ನಷ್ಟು ಆ ವಿಷಯದ ಬಗ್ಗೆ ಅಥವಾ ತಪ್ಪು ಮಾಡದೇ ಇರೋ ತರ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಎರಡನೇ ಅವಮಾನದಿಂದ ನಮ್ಮ ಪೊಟೆನ್ಷಿಯಲ್ ಅನ್ನ ಇನ್ನಷ್ಟು ನಾವು ಎಷ್ಟು ಅಪ್ಗ್ರೇಡ್ ಮಾಡ್ಕೊಳ್ಬಹುದು ಅನ್ನೋದ್ರ ಕಡೆಗೆ ನಾವು ಯೋಚನೆ ಮಾಡೋದಕ್ಕೆ ಅದು ಫ್ಯೂಯಲ್ ಆಗಿ ವರ್ಕ್ ಆಗುತ್ತೆ. ಸೊ ಬೇಸಿಕಲಿ ಅವಮಾನ ಅಂತ ಹೇಳುವಂಥದ್ದು ಬಹಳ ಇಂಪಾರ್ಟೆಂಟ್ ಲೈಫಲ್ಲಿ. ಎಷ್ಟೋ ಸಾಧನೆಗಳಿಗೆ ಫ್ಯೂಯಲ್ ಆಗಿ ವರ್ಕ್ ಮಾಡಿರೋದೇ ಈ ಅವಮಾನಗಳು. ಸೊ ತುಂಬಾ ಜನ ಸಾಧಕರನ್ನ ನಾವು ನೋಡಿರ್ತೀವಿ, ಎಲ್ಲೋ ಒಂದ್ ಕಡೆ ಅವರಿಗೆ ಯಾವುದೋ ಒಂದು ವಿಷಯದಲ್ಲಿ ಅವಮಾನ ಆಗಿರುತ್ತೆ ಅಥವಾ ಯಾರೋ ಅವರನ್ನ ಕೀಳಾಗಿ ಕಂಡಿರ್ತಾರೆ. ಹಾಗಾಗಿ ಅದನ್ನ ಮೆಟ್ಟಿ ನಿಂತು ಏನೋ ಒಂದು ಸಾಧಿಸ್ಲಿಕ್ಕೆ ಹೊರಡೋದಕ್ಕೆ ಅದು ಫ್ಯೂಲಿಂಗ್ ಫ್ಯಾಕ್ಟರ್ ಆಗಿ ವರ್ಕ್ ಆಗಿರುತ್ತೆ. ಸೊ ಅವಮಾನಗಳಿಗೆ ಹೆದರಬೇಡಿ. ಸುಮ್ಮನೆ ಅವಮಾನ ಮಾಡಿಸ್ಕೋಬೇಕು ಅಂತಲ್ಲ, ಅವಮಾನಗಳಿಗೆ ಯಾವುದೇ ಕಾರಣಕ್ಕೂ ಹೆದರಬೇಡಿ. ಬಹುಶಃ ಆ ಅವಮಾನಗಳು ನಿಮ್ಮಲ್ಲಿ ಇಲ್ಲದೇ ಇರುವಂತಹ ಒಂದು ಪೊಟೆನ್ಷಿಯಲ್ ಅನ್ನ ನಿಮಗೇನೆ ಗುರುತಿಸಿ ಕೊಡಬಹುದು. ನಿಮ್ಮನ್ನ ನೀವೇ ಬೇರೆ ರೀತಿಯಲ್ಲಿ ಡಿಸ್ಕವರ್ ಮಾಡ್ಕೊಳ್ಳೋದಕ್ಕೆ ಅವಮಾನಗಳು ಕಾರಣ ಆಗಬಹುದು. ಧನ್ಯವಾದ.